ಅದೊಂದು ಸ್ವಲ್ಪ ನೋಡಿ, ಸ್ವಲ್ಪ ಅದಕ್ಕೆ ಗಿವ್ ಮೋರ್ ಇಂಪಾರ್ಟೆನ್ಸ್. ಯಾಕಂದ್ರೆ ಇವಾಗಲೇ ನಿಮ್ಗೆ ಗೊತ್ತಾಗ್ತದೆ ಎಲ್ಲಿ ಮಳೆ ಬಂದು ಇಲ್ಲಾಂದ್ರೆ ಹೆಚ್ಚು ಕಡಿಮೆ ಆಗ್ತಾ ಇರುವಾಗ crop insurance is becoming more important because the central the central government.
ಹೌದು ಸರ್, ಇಲ್ಲಿ ಬಹಳ ಕಮ್ಮಿ ಇದೆ
ಹಾ, ಇಲ್ಲಿ ಬಹಳ ಕಡಿಮೆ ಇದೆ. ನಿಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬಹಳ ಇತ್ತು.
sir. Eighty eight thousand
Last time also the same thing was there. The last Disha meeting ಚಿಕ್ಕಬಳ್ಳಾಪುರಲ್ಲಿ ಆದಾಗಲೂ that discussion happened. Kumaraswamy ಅವರೇ, ಲಾಸ್ಟ್ ಟೈಮ್ ಇಲ್ಲಿ ಈ ಮೀಟಿಂಗಲ್ಲೂ ಹೇಳಿದ್ದೆ. I think here ಎಷ್ಟ ಎಷ್ಟ ಆಗಿದೆಯಮ್ಮ insurance?
Six ಅಲ್ಲಿ eight thousand three seventy six ಅಷ್ಟೇ ಇದೆ sir proposals ಇಲ್ಲಿ.
Eight thousand for the full district.
Three seventy six. Yes sir. ಈ ಸಲ ಈ ಸಲ
ಒಂದು ಸ್ವಲ್ಪ ನೋಡಿ ಸರ್.
ಇಲ್ಲ, ಅದು ಸಿ ಇನ್ನು ಟೆಕ್ನಿಕಲ್ ಇಶ್ಯೂಸ್, ಆ ಕಾರಣಕ್ಕಾಗಿ ರೈತರಿಗೆ ಬೆಳೆ ಪರಿಹಾರ ಬಂದಿಲ್ಲ ಅನ್ನೋದು ತಪ್ಪಾಗುತ್ತೆ.
ಖರೀಫಲ್ಲಿ ನಾವು ಇನ್ನೂ ಸುಮಾರು ಇದೆ sir. We have still
Still there are fifty
give
not
six cases pending with you.
ಅದು ಸ್ವಲ್ಪ Importance ಕೊಡಿ madam.
sir. ಹೌದು ಸರ್, ಈ ಖರೀಫಲ್ಲಿ ನಾವು ವೈಡ್ ಪಬ್ಲಿಸಿಟಿ ಕೊಟ್ಟು ಇದನ್ನ ಮಾಡಿಸ್ತೀವಿ D C and.
Okay, and one more thing, that micro food processing units self help groups ಅಲ್ಲಿ ಒಂದು ಮೀಟಿಂಗ್ ಆಯಿತು ಒಂದು ಎರಡು ತಿಂಗಳಿಂದೆ. ಶಿವ ಸಾಹೇಬ್ರೆ, ನೀವು ಇದ್ರಿ.
ಹೌದು
ಫುಲ್ ಸೈಲೆಂಟ್ ಇದೆ.
See, that is more important, self help groups. ನಾವು you can't ಧರ್ಮಸ್ಥಳ ಅವ್ರು ಬಂದು ದುಡ್ಡು ಕೊಡ್ತಾರೆ, ಡಿ ಸಿ ಸಿ ಬ್ಯಾಂಕ್ ಅವ್ರು ದುಡ್ಡು ಕೊಡ್ತಾರೆ, ಏನೋ ಮಾಡ್ಕೊಳ್ಳಿ ಅಂತಿಲ್ಲ.
ನೀವು ಸೈಲೆಂಟ್ ಆಗಿದ್ರೆ ಕಲೆನೇ
And they are ready to set up self help this one micro processing units.
P M F M E scheme.
ಅವತ್ತು ಇಲ್ಲಿ ಬಂದಾಗ ಸುಮಾರು ಒಂದು ನೂರೈವತ್ತು ಇನ್ನೂರು ಜನ ಹೆಣ್ಣು ಹೆಣ್ಮಕ್ಳಿದ್ರು.
ನಾವು.
ಹಾ, and they were ready to do everything, but ಅಲ್ಲಿ ಪ್ರಾಬ್ಲಮ್ ಏನಂದ್ರೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಆಗ್ತಾ ಇದೆ.
ಬರಲ್ಲ.
ಕುಮಾರಸ್ವಾಮಿ ಅವರು, ನೀವು ಇದ್ರ ಅವತ್ತು ಇಲ್ಲಿ? ನೀವಿದ್ರ ಅವತ್ತು ಆ ಮೀಟಿಂಗ್ ಅಲ್ಲಿ?
ಬೀಜಗಳಲ್ಲಿ ರೈತರಿಗೆ
ಅವತ್ತು ಎಲ್ಲ ಮಾತಾಡಿದ್ದೇನಂದ್ರೆ, ನಾವು ಪ್ರಾಡಕ್ಟ್ ನಮ್ಮ ಹತ್ರ ಇದೆ, ನಮ್ಮ ಕೈಯಲ್ಲಿದೆ, ಇದನ್ನ ಮಾರ್ಕೆಟಿಂಗ್ ಮಾಡೋದು, ಎಲ್ಲಿ ಸೆಲ್ ಮಾಡೋದು ನಮ್ಗೆ ಗೊತ್ತಿಲ್ಲ ಅಂತ. ಸೇಲ್ಸ್ ಹೆಂಗ್ ಮಾಡೋದು ಅಂತ ಗೊತ್ತಿಲ್ಲ.
ನಾನು ಏನೇ ಕಾಣುತ್ತೀನಿ ಯಾವ
See, that is what you have to help them. You have to get few people, marketing people from Bangalore.
ಅದು Horticulture
ಇಲ್ಲೇ ಒಂದು ಇದು ಮಾಡಬೇಕು ಅಂದ್ರು. ಅವತ್ತು ಇನ್ನೂ ಒಂದು ಇದಾಯ್ತು, ಪ್ರತಿ ತಾಲೂಕಲ್ಲಿ ಒಂದೊಂದು ದಿನ ಸಂತೆ ತರ ಮಾಡಬೇಕು ಅಂತ ಸರ್.
ಏನು ಔಷಧಿ ಕೊಡ್ತಾರೆ, ತಗೊಂಡು ಹೊಡಿತಾರೆ. ಏನು ಬೀಜ ಕೊಡ್ತಾರೆ, ತಗೊಂಡು
ಅದೊಂದು ಸಂತೆ ತರ ಮಾಡಬೇಕು ಅಂದ್ರು. ಬಂಗಾರಪೇಟೆಯಲ್ಲಿ ಎ ಪಿ ಎಂ ಸಿ ಇದ್ರಲ್ಲೇ ಮಾಡಬೇಕು.
ಬೀಜ.